ಆದೀತು ಪ್ರಭುವೇ.
ಮಾನಧನ ಕೌರವನಿಗೀತರ ಹಾನಿಯಾದುದನರಿದು ಬಂಗಾದ್ರೌಣಿ ಕಂಡನು ಊರು ಮಂಗದ ಹೀನ ಸ್ಥಿತಿಯ ಸುರಪತಿಗೆ ಸಮಜೋಡಿ.
ಪ್ರಭು
ಸುರಪತಿಗೆ ಸಮಜೋಡಿ ಎನಿಸುದ ಮೆರೆದ ನಿನಗಿ ಭವಣೆಯಾತಗೆ, ಮೆರೆದ ನಿನಗಿ ಭವಣೆ ಯಾತಗೆ. ಹರಿವ ರಕ್ತವೇ ತಲ್ಪವಾದುದೇ,
ಪ್ರಭು
ಹರಿವ ರಕ್ತವೇ ತಲ್ಪವಾದುದೇ ಅರಸ ನಿನಗೆ. ಆ
ಮಹಾಪ್ರಭು, ಇಂತಹ ಒಂದು ಸನ್ನಿವೇಶವನ್ನು ನೋಡುವಂತಹ ಸಂದರ್ಭ ಬಂದೊದಗುತ್ತದೆ ಎನ್ನುವ ನಿರೀಕ್ಷೆ ನನಗಿರಲಿಲ್ಲ. ದೇವಲೋಕದಲ್ಲಿ ದೇವಾನುದೇವತೆಗಳ ಮಧ್ಯದಲ್ಲಿ ತಾನೇ ತಾನಾಗಿ ದೇವೇಶ ಹೇಗೆ ರಾರಾಜಿಸುತ್ತಾನೋ ಅದೆಷ್ಟೋ ಪ್ರಜಾಸಮೂಹದ ಮಧ್ಯದಲ್ಲಿ ರಾರಾಜಿಸಿದವರು ಮೆರೆದವರು ನೀವು. ಅಂತಹ ನೀವು ಇಂದು ಈ ರಕ್ತದ ಕೋಡಿಯಲ್ಲಿ ಈ ರೀತಿ ಮಲಗುವುದು ಅಂದ್ರೆ ಅರ್ಥ ಉಂಟೆ? ನಿನ್ನ ಈ ಪರಿಸ್ಥಿತಿಯನ್ನು ನೋಡಿ ಸಹಿಸುವಂತಹ ಸಾಮರ್ಥ್ಯ ಖಂಡಿತವಾಗಿ ನನಗಿಲ್ಲ. ಹೌದು, ತೊಡೆಯನ್ನು ಮುರಿದಿದ್ದಾನೆ ಭೀಮ. ಬುಡ ಕಡಿದ ಮರ ಬಿದ್ದ ರೀತಿಯಲ್ಲಿ ಬಿದ್ದವರು ನೀವು. ಹಾ, ನಿಮ್ಮ ಪರಿಸ್ಥಿತಿಗೆ ಈಗ ಯಾರಿದ್ದಾರೆ ಸ್ಪಂದಿಸುವವರು? ಯಾರು ಇಲ್ಲ. ಎಲ್ಲ ನಾನಿದ್ದೇನೆ, ನಾನಿದ್ದೇನೆ.
ನೀಡನಗೆ ಅಪ್ಪಣೆಯ, ನೀಡನಗೆ, ನೀಡನಗೆ ಸೇನಾಧಿಪತ್ಯ ಮೋಡಿಗಾರರು ಕೃಷ್ಣ, ಮೋಡಿಗಾರರು ಕೃಷ್ಣ ಸಹಿತನೇ ರೂಢಿಯಲ್ಲಿ ಪಾಂಡವ ಮೂಡರಲ್ಲೋ.
ಪಾಂಡವರು ಹೆಜ್ಜೆ ಹೆಜ್ಜೆಗೂ ನಮಗಾಗದೇ ಇರುವಂತಹ ಕಾಯಕವನ್ನು ಮಾಡಿದವರು, ನನ್ನಪ್ಪನನ್ನ ಅಮಾನುಷ ರೀತಿಯಲ್ಲಿ ಕೊಲೆಗೈದವರು, ನಿಮಗೆ ಇಂತಹ ಪರಿಸ್ಥಿತಿಯನ್ನು ತಂದಿಕ್ಕಿದವರು. ಅಂತಹ ಪಾಂಡವರು ಪೃಥ್ವಿಯಲ್ಲಿ ಬದುಕಿರಬಾರದು. ನಿಷ್ಪಾಂಡವ ಪೃಥ್ವಿಯಾಗಿಸ್ತೇನೆ ದೊರೆ, ಕೊಡಿ ಅಪ್ಪಣೆಯನ್ನ.
ಸರಿಯನೂದ ಕೌರವನು ಕೃಪನಿಂಗೊರೆದ ಈ ಆಚಾರ್ಯ ಪುತ್ರಗೆ ವಿರಚಿಸಿರಿ ಸೇನಾಧಿಪತ್ಯದ ಗುರುಗುಣೆಯನು.
ಓ ಕೃಪಾಚಾರ್ಯರೇ, ನೋಡಿ ನೋಡಿ ನನ್ನ ಹೀನ ಸ್ಥಿತಿಯನ್ನ.
ಹ
ಸುಯೋಧನ ಹೆಣವಾಗಿ ಬಿದ್ದಿದ್ದಾನೆಂದು ಭಾವಿಸಿ ಕಾಗೆ ಗೂಬೆಗಳು, ನರಿ ನಾಗಳು ನನ್ನನ್ನು ಹರಿದು ತಿನ್ನುವುದಕ್ಕೆ ಬರುತ್ತಾವೆ.
ಹ
ಅವುಗಳನ್ನು ಅತ್ತ ಓಡಿಸುವ ಶಕ್ತಿಯನ್ನು ನಾನು ಈ ಹೊತ್ತು ಕಳೆದುಕೊಂಡಿದ್ದೇನೆ. ಏನೋ ವಿಜಯಶ್ರೀ ಯಾರ ಕಾರಣದಿಂದ ಬರಬೇಕೆಂಬುದಾಗಿದೆಯೋ ಬಂದು ಕೇಳುತ್ತಾ ಇದ್ದಾನೆ ಆಚಾರ್ಯ ಪುತ್ರ. ಆದ್ದರಿಂದ ಕೃಪಾಚಾರ್ಯರೇ, ಸೇನಾಧಿಪತ್ಯ ಪಟ್ಟವನ್ನ ಆಚಾರ್ಯ ಪುತ್ರನಿಗೆ ಅನುಗ್ರಹಿಸಿ ಅನುಗ್ರಹಿಸಿ.
ಆ ನಿಶೀತ ಕಾಲದಲ್ಲಿ ಕುಂಭಜ ಸೋನೋ ಕೌರವಗೀತ ಭಾಷೆಗೆ ಮಾನಸದಿ ಚಿಂತಿಸಿದ, ಮಾನಸದಿ ಚಿಂತಿಸಿದ ಹಾದಿಗಳೆನಿದೆನುದ ಆ
ಕೌರವೇಶ್ವರದಿಂದ ಅಪ್ಪಣೆಯನ್ನು ಪಡೆದು ಸೇನಾಧಿಪತಿ ಪಟ್ಟವನ್ನು ಸ್ವೀಕರಿಸಿ ಜಯಶ್ರೀಯ ಮುಡಿಯನ್ನು ಹಿಡಿದೆಳೆದು ತರುವುದಕ್ಕಾಗಿ ಅಣಿಯಾಗಿ ನಿಂತವನು ನಾನು ಸತ್ಯ. ಅದೆಷ್ಟೋ ಕಪಟ ಮಾರ್ಗಗಳನ್ನೇ ಅನುಸರಿಸಿ ವಿಜಯಶ್ರೀಯನ್ನು ತನ್ನದಾಗಿಸಿಕೊಂಡಿದ್ದಾರೆ ಪಾಂಡವರು. ಅವರಿಗೆ ತಕ್ಕ ಬುದ್ಧಿ ಕಲಿಸಿ ನಿಷ್ಪಾಂಡವ ಪೃಥ್ವಿಯಾಗಿಸಲೇಬೇಕು. ಏನು ಮಾಡೋಣ? ಯಾವ ದಾರಿಯಲ್ಲಿ ಹೋದರೆ ಅವರಿಗೆ ಮದ್ದರಿಯುವುದಕ್ಕೆ ಸಾಧ್ಯ?
ಮೇಲೆ ವಟವೃಕ್ಷದಲ್ಲಿ ವಾಯಸ ಸಾಲು ನಿದ್ರಿಸುತ್ತಿರಲು ಅರಿತ, ಮೇಲೆ ವಟವೃಕ್ಷದಲ್ಲಿ ವಾಯಸ ಸಾಲು ನಿದ್ರಿಸುತ್ತಿರಲು ಅರಿತ, ವೇಳೆ ಬಂದುದು ಲೋಕವೊಂದು ಜತನದಿಂದ, ಮೇಲೆ ಬಂದುದು ಲೋಕವೊಂದು ಜತನದಿಂದ, ಅರಿಯಗೊಡದೊಂದೊಂದು ಕಾಗೆಯ ಉರುಳಿಸಿತು ಕುಕ್ಕುತಲಿ ಕಣ್ಣನೋ, ಅರಿಯಗೊಡದೊಂದೊಂದು ಕಾಗೆಯ ಉರುಳಿಸಿತು ಕುಕ್ಕುತಲಿ ಕಣ್ಣನು. ಸರತಿಯಲ್ಲಿ ಕಂಡಿದನು ದ್ರೋಣಿಯು ಹರುಷಗೊಂಡ, ಸರತಿಯಲ್ಲಿ ಕಂಡಿದನು ದ್ರೋಣಿಯು ಹರುಷಗೊಂಡ, ದ್ರೋಣಿಯು ಹರುಷಗೊಂಡ, ದ್ರೋಣಿಯು ಹರುಷಗೊಂಡ.
ಏನು ಆಶ್ಚರ್ಯ!
ಎನಿದು ಬಲವಿರಲೇನೋ, ಎನಿದು ಬಲವಿರಲೇನೋ ಕೈದವಾದೆಣಿಗೆಯ ಕೊಲಬಗುವುದು ಕೈತವ ದೆಣಿಗೆಯಲಿ ಕೊಲಬಗುವುದು ಹಗೆಗಳ ಎನ್ನುತ್ತ ಎನ್ನುತ್ತ ದ್ರೋಣಜ ಬಗೆದ, ದ್ರೋಣಜ ಬಗೆದ, ಎನ್ನುತ್ತ ದ್ರೋಣಜ ಬಗೆದ ನಿಶ್ಚಿಂತ ಮನಸ್ಸು
ನಿಜವಾಗಿ ಎಂತಹ ದೃಶ್ಯವನ್ನ ಕಾಣ್ತಾ ಇದ್ದೇನೆ ನಾನು. ಭರದಿಂದ ಆಲೋಚಿಸುತ್ತಾ ಆಲೋಚಿಸುತ್ತಾ ಮೇಲ್ಗಡೆ ನೋಡ್ತೇನೆ, ಬರಿದಾಗಿ ಒಣಗಿ ನಿಂತಿರುವಂತಹ ಮರದ ಮೇಲೆ 5 ಕಾಗೆಗಳು ನಿದ್ರಿಸುತ್ತಾ ಇದ್ದಾವೆ. ಸರಿ, ಅಂತಹ ಸಂದರ್ಭವನ್ನೇ ಸಾಧಿಸಿದಂತಹ ಹದ್ದೊಂದು ಬಂದು ಅದರ ಕಣ್ಣನ್ನು ಕುಕ್ಕುತ್ತಾ ಕುಕ್ಕುತ್ತಾ ಒಂದೊಂದೇ ಕಾಗೆಯಂತೆ ಪ್ರಾಣವನ್ನ ಹಿಂಡಿ ಅದನ್ನು ತಿಂದು ಮುಗಿಸಿಬಿಟ್ಟಿತಲ್ಲ. ಏನಿದ್ರ ಅರ್ಥ? ಇದಕ್ಕೂ ನಾನು ಹೊರಟಿರುವಂತಹ ಸಾಹಸಕ್ಕೂ ಏನಾದರೂ ತಾಳೆಯಾಗಬಹುದೇ? ಸರಿ ಸರಿ, ಏನೇನೋ ಮಾಡುತ್ತಾ ಕುಳಿತೆವು ಅಂತಾದ್ರೆ ನಮ್ಮ ಕಾರ್ಯ ಸಾಧಿಸಲ್ಪಡುವುದು ಖಂಡಿತ ಅಸಾಧ್ಯ. ಅದಕ್ಕಾಗಿ ಒಂದು ಯೋಜನೆಯನ್ನು ನಿರೂಪಿಸಿದ್ದೇನೆ.
ಎನ್ನುತ್ತ ಪಾಂಡವ ಶಿಬಿರ, ಎನ್ನುತ್ತ ಪಾಂಡವ ಶಿಬಿರ ಬೊಕ್ಕನು ಬಲಪ್ರಳಯ ಆಲದ ಗಣಪ್ರಳಯ ಭೈರವನ ದಳದಯ ಮುರಿದನ ದ್ವಾರದಲ್ಲಿ ಕಂಡ
ಹೊರಟೆ, ನೇರವಾಗಿ ಪಾಂಡವರ ಶಿಬಿರ ಹೋಗ್ತೇನೆ.
ಬುಸುಗುಡುವ ಸರ್ಪವಿಗುದು, ಬುಸುಗುಡುವ ಸರ್ಪವಿಗುದು, ಕರದೊಳಗೆ ಮಸೆದ ಸಾಯಕಗಳಿಗುದು, ಕರದೊಳಗೆ ಮಸೆದ ಸಾಯಕಗಳಿಗುದು. ರಸಯೊಳದ್ಭುತ ಭೂತವು ಶರವೆಸೆಯ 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 ಮೆಸೆಯ ನುಂಗಿದುದು ಮತ್ತ.
ಅದ್ಭುತವಾಗಿರುವಂತಹ ಭೂತಾಕಾರ ಬಿಡದಿಯ ಬಾಗಿಲಲ್ಲಿ ನಿಂತಿದೆಯಲ್ಲ, ಇದನ್ನ ಉಚ್ಚಾಟಿಸಿಯೇ ನಾನು ಮುಂದೆ ಹೋಗಬೇಕು. ಏನು ಮಾಡೋಣ? ಏನು ಹಬ್ಬ ಹಾವಿನ ಬುಸುಗುಡುವಿಕೆ, ಕೈಯಲ್ಲಿ ಮಸೆದಂತಹ ಅಲಗಿನಿಂದ ಕೂಡಿರುವಂತಹ ಆಯುಧ. ಏನು ನಮ್ಮಲ್ಲಿಯೂ ಇಲ್ಲುವ ಇದಕ್ಕೆ ಪ್ರತಿ ಅಸ್ತ್ರಗಳು? ನೋಡೋಣ. ಸರಿ, ಏನು ಮಾಡಿದ್ರು ನಾನು ಎಸೆದಿರುವಂತಹ ಅಸ್ತ್ರಗಳನ್ನೆಲ್ಲ ಒಂದೇ ಸವನೆ ನುಂಗಿ ಹಾಕುತ್ತಾ ಉಂಟು ಈ ಭೂತ. ಛೆ, ಆರಂಭದಲ್ಲಿ ಅಸಹಾಯಕ ಸ್ಥಿತಿಯನ್ನು ಬಳಲುತ್ತಿರುವಂತಹ ನನಗೆ ಮುಂದೆ ಜಯಶ್ರೀ ಒಲಿಯುವುದಕ್ಕೆ ಸಾಧ್ಯ ಉಂಟೆ? ಒಲಿಯಲಿಲ್ಲ ಅಂತಾದರೆ ನಿಷ್ಪಾಂಡವ ಪೃಥ್ವಿಯನ್ನೇ ಆಗಿಸುವಂತಹ ನನ್ನ ಆಶಯಕ್ಕೆ ಬೆಂಕಿ ಬಿದ್ದ ಹಾಗೆ. ಸರಿ, ನಿರ್ಮಾಣ ಮಾಡ್ತೇನೆ ಒಂದು ಅಗ್ನಿಕುಂಡವನ್ನು.
ಹೀಗೆ ಇರುವುದು ಸರಿಯಲ್ಲ. ನನ್ನ ಕೈ ಕಾಲುಗಳನ್ನೆಲ್ಲ ಕಡಿ ಕಡಿದು ಕಡಿ ಕಡಿದು ಹೋಮಕ್ಕೆ ಆಹುತಿಯಾಗಿಸುವುದರ ಮುಖೇನವಾಗಿ ಸಂಪೂರ್ಣ ನನ್ನ ಆತ್ಮಾಹುತಿ ಮಾಡಿಕೊಳ್ಳುವುದೇ ಯೋಗ್ಯ. ಅದಕ್ಕಾಗಿ
ಧನು ಸಮಿತ್ತುಗಳಾಗೆ ಶರಗಳು ಎಣಿಸಲಿಗೆ ದರ್ಬೆಗಳು ತನ್ನಯ ತನುವೇ ಹವಿಸಿದೋ ಆತ್ಮದರ್ಪಣ ಕೊಳ್ಳದಾಗ
ಪ್ರತಿಯೊಂದು ಅಂಗಾಂಗವನ್ನ ಕಡಿದು ಈ ಹೋಮದಲ್ಲಿ
ಅನಿತರಲಿ ಮೈದೋರಿ ಹರಗುರು ತನುಜರಿಗೆ ಕರವಾಳವೀಯುತ್ತ
ಸ್ವಲ್ಪ ನಿಲ್ಲಯ್ಯ. ಅಯ್ಯ
ತನುವಿನಲಿ ತನ್ನಂಶ ದುಂಬುದ ತನುವಿನಲಿ ತನ್ನಂಶ ದುಂಬುದ ಹರಸಿ ಕಳುಗಿದನು. ಆ
ಅಯ್ಯ, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು.
ಯಾಕೆ?
ನಿನ್ನ ಭಕ್ತಿಯನ್ನ ಮೆಚ್ಚಿ ಸಂತೋಷವಾಯ್ತಯ್ಯ ನನಗೆ.
ಹ್ಮ್ ಹ್ಮ್
ಅಯ್ಯ, ಈಗ ಈ ದಿವ್ಯ ಆಯುಧವನ್ನು ನಿನಗೆ ಕೊಡ್ತಾ ಇದ್ದೇನೆ, ನಿನಗೆ ಒಳ್ಳೇದಾಗ್ತದೆ,
ನಮೋ ನಮಃ.
ಒಳ್ಳೇದಾಗಲಿ.